ನಮಸ್ಕಾರಗಳು. ಭಾರತೀಯ ಜನತಾ ಪಾರ್ಟಿಯ ಇಡೀ ಬೂತ್ ಲೆವೆಲ್ನಿಂದ ರಾಷ್ಟ್ರೀಯ ಮಟ್ಟದವರೆಗೆ ನಮ್ಮ ಒಂದು ಸಂಘಟನಾ ಪರ್ವದ ಚುನಾವಣೆಗಳು ನಡೀತಾ ಇದೆ. ಈಗ ಈ ಸಂದರ್ಭದಲ್ಲಿ ಕಳೆದ ಇಪ್ಪತ್ತೊಂಬತ್ತು ತಾರೀಕು ನಮ್ಮ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯಾಗಿತ್ತು. ಅವತ್ತು ಒಂದು ವಿಜೃಂಭಣೆಯಿಂದ ನಾವು ಆ ಜಿಲ್ಲಾಧ್ಯಕ್ಷರ ಆಯ್ಕೆಯನ್ನು ಘೋಷಣೆ ಮಾಡುವಂತ ದೃಷ್ಟಿ ಇಟ್ಕೊಂಡು ಮತ್ತು ಮಂಡಲದ ಬೆಳಗಾವಿ ದಕ್ಷಿಣ ಮತ್ತು ಉತ್ತರದ ಮಂಡಲದ ಅಧ್ಯಕ್ಷಗಳನ್ನ ಘೋಷಣೆ ಮಾಡುವವರಿದ್ದು, ದುರ್ದೈವಶಾತ್ ಅವತ್ತು ಪ್ರಯಾಗರಾಜದಲ್ಲಿ ಬೆಳಗಾವಿಯ ನಮ್ಮ ನಾಲ್ಕು ಜನ ಆ, ಜನಗಳು ಅಲ್ಲಿ ಮೃತರಾಗಿದ್ದರಿಂದ ಅವತ್ತಿನ ಆ ಕಾರ್ಯಕ್ರಮವನ್ನು ನಾವು ರದ್ದು ಮಾಡಿ ಅವರಿಗೋಸ್ಕರ ಆ ಕಾರ್ಯಕ್ರಮ ರದ್ದು ಮಾಡಿದ್ದೇವೆ. ಇವತ್ತು ನಾನು ತಮ್ಮ ಮುಂದೆ ಬಂದಿದ್ದೇನೆ. ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಮಹಾನಗರದ ದಕ್ಷಿಣ ಮತ್ತು ಉತ್ತರ ಮಂಡಲದ ಅಧ್ಯಕ್ಷರನ್ನ ನಮ್ಮ ಕಮಿಟಿಯಲ್ಲಿ ಒಮ್ಮತದ ಮುಖಾಂತರ ಆಯ್ಕೆಯನ್ನು ಮಾಡಲಾಗಿದೆ. ಆ ಆಯ್ಕೆ ಆಗಿರ್ತಕ್ಕಂಥ ಇಬ್ಬರು ಅಭ್ಯರ್ಥಿಗಳ ಹೆಸರನ್ನು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಬೆಳಗಾವಿ ಉತ್ತರ ಮಂಡಲದಿಂದ ಒಮ್ಮತ ಅಭ್ಯರ್ಥಿ ಒಮ್ಮತದ ಅಧ್ಯಕ್ಷರಾಗಿ ಶ್ರೀ ವಿಜಯ್ ಕೊಡಗಾನೂರು ಇವರು ಆಯ್ಕೆಯಾಗಿದ್ದಾರೆ. ಮುಂದಿನ ಅವಧಿಯವರೆಗೆ ಅವರು ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಗೆ ಬೆಳಗಾವಿ ದಕ್ಷಿಣ ಮಂಡಲದ ಶ್ರೀಮತಿ ರಾಜ್ಕುಮಾರ್ ಪೌಲೆ ಅವರು ಅಧ್ಯಕ್ಷರಾಗಿ ಒಮ್ಮತದಿಂದ ಆಯ್ಕೆಯಾಗಿದ್ದಾರೆ. ಇದು ಎಲ್ಲ ಕಾರ್ಯಕರ್ತರ ಮತ್ತು ಎಲ್ಲ ಕೋರ್ ಕಮಿಟಿಯ ಒಮ್ಮತದ ಅಭಿಪ್ರಾಯದೊಂದಿಗೆ ಇವರನ್ನು ಆಯ್ಕೆಯನ್ನಾಗಿ ಮಾಡಿ ಮುಂದಿನ ಅಧಿಕಾರ ಅವರು ಈ ಜವಾಬ್ದಾರಿಯನ್ನ ಪಾರ್ಟಿಯ ಕಾರ್ಯಕಲಾಪಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ನಾವು ಅವತ್ತು ಇವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಮೊನ್ನೆ ನಮ್ಮ ಜಿಲ್ಲಾ ಅಧ್ಯಕ್ಷರನ್ನು ಕೂಡ ಒಮ್ಮತದ ಅಭಿಪ್ರಾಯದ ಮುಖಾಂತರ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯನ್ನು ಕೂಡ ಆಗಿದೆ. ಶ್ರೀಮತಿ ಗೀತಾ ಸುತಾರ್ ಅವರು ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಮಹಾನಗರ ಜಿಲ್ಲೆಯ ಅಧ್ಯಕ್ಷರಾಗಿ ಒಮ್ಮತದ ಮುಖಾಂತರ ಆಯ್ಕೆಯಾಗಿದ್ದಾರೆ. ಇದಿಷ್ಟು ನಮ್ಮ ಆಂತರಿಕ ಪ್ರಜಾಪ್ರಭುತ್ವದ ಬಗ್ಗೆ ಒತ್ತು ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಚುನಾವಣೆಗಳ ಮುಖಾಂತರ ಕೂಡ ತನ್ನ ಆಂತರಿಕ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ ಕಾರ್ಯಕರ್ತರನ್ನ ನಾಯಕರನ್ನಾಗಿ ಬೆಳೆಸೋದ್ರತ್ತ ತನ್ನ ದೃಷ್ಟಿಯನ್ನು ನೆಟ್ಟೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ನಾವು ನಮ್ಮ ಮುಂದೆ ತಮ್ಮ ಮುಂದೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ ಈ ಒಂದು ಚುನಾವಣೆ ಪರ್ವ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಯಾರ್ಯಾರು ಅಭ್ಯರ್ಥಿಗಳಾಗಿ ಬಂದರೂ ಕೂಡ ಅವರಿಗೆ ಒಮ್ಮತದ ಮುಖಾಂತರ ಇರ್ಬೋದು, ವೋಟಿಂಗ್ ಮುಖಾಂತರ ಇರ್ಬೋದು, ಈ ರೀತಿಯಾಗಿ ನಮ್ಮ ಅಧ್ಯಕ್ಷರುಗಳು ಆಯ್ಕೆಯಾಗಿದ್ದಾರೆ. ಇವತ್ತು ಬೆಳಗಾವಿ ಮಹಾನಗರದಿಂದ ಜಿಲ್ಲಾ ಅಧ್ಯಕ್ಷರಾಗಿ ಶ್ರೀಮತಿ ಗೀತಾ ಸುತಾರ್ ಮತ್ತು ಇದೀಗ ತಾನೇ ನಾನು ಆ ಇಬ್ಬರು ಉತ್ತರ ಮತ್ತು ದಕ್ಷಿಣ ಮಂಡಲದ ಹೆಸರುಗಳನ್ನು ಘೋಷಣೆ ಮಾಡಿದ್ದೇನೆ. ಇವರು ಮುಂದಿನ ಕಾರ್ಯ ಅವಧಿಯನ್ನು ನಡೆಸಿಕೊಂಡು ಹೋಗ್ತಾರೆ ಅಂತ ಕೂಡ ಈ ಸಂದರ್ಭ ತಿಳಿಸಿ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನು ನನ್ನ ವಂದನೆಗಳನ್ನು ಸಮರ್ಪಿಸ್ತೇನೆ.